ದಸರಾ ಉದ್ಘಾಟನೆಗೆ ಭಾನು ಮುಷ್ತಾಕ್ ಆಯ್ಕೆ ಏನಾಗಿತ್ತು, ಈ ಒಂದು ಆಯ್ಕೆಗೆ Prathap Simha ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈಗ Prathap Simha ಅವರಿಗೆ ಹೈಕೋರ್ಟ್ ನಲ್ಲಿ ತೀವ್ರ ಹಿನ್ನಡೆ ಸಂಭವಿಸಿರುವಂತದ್ದು. ದಸರಾ ಉದ್ಘಾಟನೆಗೆ ಭಾನು ಮುಷ್ತಾಕ್ ಆಯ್ಕೆಗೆ ಈಗ ವಿರೋಧ ಮಾಡಿದಂತಹ Prathap Simhaಗೆ ಹೈಕೋರ್ಟ್ ನಲ್ಲಿ ತೀವ್ರ ಹಿನ್ನಡೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ವಜಾಗೊಳಿಸಿದಂತಹ ಹೈಕೋರ್ಟ್ ಪಿಐಎಲ್ ಅರ್ಜಿ ವಿಚಾರಣೆ ನಡೆಸಿದ ಮುಖ್ಯ ನ್ಯಾಯಾಧೀಶರು ಈಗ ಮುಖ್ಯ ನ್ಯಾಯಾಧೀಶರು ಮುಖ್ಯ ನ್ಯಾಯಮೂರ್ತಿಗಳು ವಿಭು ಬುಖ್ರು ಅವರು ಈಗ ಹಾಗೂ ನ್ಯಾಯಾಧೀಶರಾದಂತಹ ಸಿಎಂ ಜೋಶಿ ಅವರಿಂದ ಈಗ ನ್ಯಾಯಪೀಠ ಅರ್ಜಿಯನ್ನ ವಜಾಗೊಳಿಸಿ ಆದೇಶವನ್ನ ಪ್ರಕಟಿಸಿರುವಂತದ್ದು. ಮೈಸೂರು ದಸರಾ ಉದ್ಘಾಟನೆಗೆ ಬುಕರ್ ಪ್ರಶಸ್ತಿ ವಿಜೇತ ಭಾನು ಮುಷ್ತಾಕ್ ಅವರ ಆಹ್ವಾನ ಈಗ ಪ್ರಶ್ನಿಸಿ Prathap Simha ಸೇರಿ ಮತ್ತಿತರರು ಅರ್ಜಿಯನ್ನ ಸಲ್ಲಿಸಿದ್ರು. ಮೂರು ಅರ್ಜಿಗಳನ್ನ ಹೈಕೋರ್ಟ್ ಈಗ ವಜಾಗೊಳಿಸಿರುವಂತದ್ದು. Prathap Simha ಸೇರಿ ಮೂವರು ಅರ್ಜಿಯನ್ನ ಸಲ್ಲಿಸಿದ್ರು. ಮೂರು ಅರ್ಜಿಯನ್ನ ಈಗ ಹೈಕೋರ್ಟ್ ವಜಾಗೊಳಿಸಿರುವಂತದ್ದು. ಯಾವುದೇ ಹಕ್ಕು ಉಲ್ಲಂಘನೆ ಇಲ್ಲದಿರುವುದರಿಂದ ಪಿಐಎಲ್ ವಜಾಗೊಳಿಸಿದ ಹೈಕೋರ್ಟ್ ಆದೇಶ ಹೊರಡಿಸಿದೆ. ಈಗ Prathap Simha ಅವರು, ಭಾನು ಮುಷ್ತಾಕ್ ಅವರು ಏನು ದಸರಾ ಉದ್ಘಾಟನೆಗೆ ಬರಬೇಕು ಅಂತ ಆಹ್ವಾನವಾಗಿತ್ತು ಸರ್ಕಾರದಿಂದ, ಅದನ್ನ ಖಂಡಿಸಿದ್ರು, ಅದನ್ನ ಭೇದಿಸಿದ್ರು. ಅವರು ಖಂಡಿಸಿ ಮಾತ್ನ ಅವರು ಅದನ್ನ ಬೇಡ ಅಂತ ತಿರಸ್ಕಾರವನ್ನ ಮಾಡಿದ್ರು. ಅವರು ದಸರಾ ಉದ್ಘಾಟನೆಗೆ ಬರೋದ್ ಬೇಡ, ಈ ಬಾರಿ ದಸರಾ ಉದ್ಘಾಟನೆಗೆ ಬುಕರ್ ಪ್ರಶಸ್ತಿ ವಿಜೇತೆ ಸ ಏನು ಭಾನು ಮುಷ್ತಾಕ್ ಆಯ್ಕೆಯಾಗಿದ್ರು. ಅವರು ದಸರಾ ಉದ್ಘಾಟನೆಗೆ ಬಂದಿದ್ರು. ಮಾಜಿ ಸಂಸದ Prathap Simha ಸೇರಿದಂತೆ ಮೂವರು ಹೈಕೋರ್ಟ್ಗೆ ಅವ್ರು ಬರೋದ್ ಬೇಡ ಅಂತ ಅರ್ಜಿಯನ್ನ ಆಹ್ವಾನ ಮಾಡಿದ್ರು. ಹೀಗಾಗಿ ಈಗ ಆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನ ಈಗ ಪಿಐಎಲ್ ಹೈಕೋರ್ಟ್ ವಿಭಾಗದ ಪೀಠ ಸೋಮವಾರ ಒಂದು ಅರ್ಜಿಯನ್ನ ವಜಾಗೊಳಿಸಿದೆ. ಭಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟಿಸಬಾರದು ಎಂದು Prathap Simhaಗೆ ಟಿ ಗಿರೀಶ್ ಕುಮಾರ್ ಹಾಗೂ ಎಚ್ ಎಸ್ ಗೌರವ್ ಸಲ್ಲಿಸಿದಂತಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆ ನಡೆಸಿದಂತಹ ಮುಖ್ಯ ನ್ಯಾಯಮೂರ್ತಿಗಳು ಈಗ ಆ ಅರ್ಜಿಯನ್ನ ತಿರಸ್ಕರಿಸಿ ಆದೇಶವನ್ನ ಪ್ರಕಟಿಸಿರುವಂತದ್ದು. ವಿಭಿನ್ನ ನಂಬಿಕೆಯ ವ್ಯಕ್ತಿಯನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸುವುದರಿಂದ ಸಾಂವಿಧಾನಿಕ ಅಥವಾ ಕಾನೂನು ಹಕ್ಕುಗಳ ಉಲ್ಲಂಘಿಸುತ್ತದೆ ಎಂದು ವಾದಗಳನ್ನ ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲ ಅಂತ ಈಗ ನ್ಯಾಯಪೀಠ ಹೇಳಿದೆ. ಇದರಿಂದ ದಸರಾ ಉದ್ಘಾಟನೆಗೆ ಭಾನು ಮುಷ್ತಾಕ್ ಅವರ ಹೆಸರು ಆಯ್ಕೆಯ ಆದಾಗಿನಿಂದಲೂ ವಿರೋಧ ವ್ಯಕ್ತವಾಗ್ತಾ ಇದೆ. ಹಾಗಾಗಿ Prathap Simha ಅವರಿಗೆ ತೀವ್ರ ಈಗ ಹಿನ್ನಡೆ ಆಗಿರುವಂತದ್ದು. ಅವ್ರು ಏನೀಗ ಅರ್ಜಿ ಬೇಡ ಅಂದ್ರೆ ಅವ್ರನ್ನ ದಸರಾ ಉದ್ಘಾಟನೆಗೆ ಅವ್ರು ಬೇಡ ಅಂತ ಏನ್ ಅರ್ಜಿ ಹಾಕಿದ್ರು ಅದನ್ನ ಈಗ ತಿರಸ್ಕರಣೆ ಮಾಡಿರುವಂತದ್ದು. ಭಾನು ಮುಷ್ತಾಕ್ ಅವರಿಗೆ ಹಿಂದೂ ಧರ್ಮದಲ್ಲಿ ನಂಬಿಕೆ ಇಲ್ಲ, ಅವರು ಹಿಂದೂ ವಿರೋಧಿಯಾಗಿದ್ದು ಭುವನೇಶ್ವರಿಯನ್ನ ಅಪಮಾನ ಮಾಡಿದ್ದಾರೆ. ಭಾನು ಮುಷ್ತಾಕ್ ಆ ಹೇಳಿಕೆಯನ್ನ ಹಿಂಪಡೆದು ಕ್ಷಮೆ ಯಾಚಿಸಿ ಅವರು ಸೆಪ್ಟೆಂಬರ್ ಇಪ್ಪತ್ತ ಎರಡರಂದು ದಸರಾ ಉದ್ಘಾಟನೆಗೆ ನಮ್ಮ ಅಭ್ಯುತ್ತರವಿಲ್ಲದಂತಹ ಏನೋ ಒಂದು ಅಭ್ಯಂತರವಿಲ್ಲ ಅಂತ ಈಗ ಹೈಕೋರ್ಟ್ ಅಂದ್ರೆ ಅವರು ಭಾನು ಮುಷ್ತಾಕ್ ಅವರು ಭುವನೇಶ್ವರಿಗೆ ಒಂದು ಹೀಯಾಳಿಕೆಯನ್ನ ಮಾಡಿದ್ರು. ಆ ಒಂದು ಹೀಯಾಳಿಕೆಯನ್ನ ಏನ್ ಮಾಡಿದ್ರು, ಆ ಹಿಂದುತ್ವಕ್ಕೆ ಏನ್ ಧಕ್ಕೆಯನ್ನ ತಂದಿದ್ರು, ಅದಕ್ಕೆ ಅವರು ಕ್ಷಮೆಯನ್ನ ಯಾಚಿಸಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಅವರು ದಸರಾ ಉದ್ಘಾಟನೆಯಲ್ಲಿ ಭಾಗ ಭಾಗವಹಿಸಿದ್ರೆ ಏನೂ ಅಭ್ಯಂತರ ಇಲ್ಲ ಅಂತ ಈಗ ಪರ ವಕೀಲರು ವಾದವನ್ನ ಈಗ ಮಂಡಿಸಿದ್ದಾರೆ. ಇನ್ನು ಮತ್ತೊಂದೆಡೆ ಪ್ರತಿಭಾ ಮಂಡಿಸಿದಂತಹ ರಾಜ್ಯ ಸರ್ಕಾರದ ಪರ ವಕೀಲರು ಭಾನು ಮುಷ್ತಾಕ್ ಅವರನ್ನ ಆಹ್ವಾನಿಸುವಂತಹ ನಿರ್ಧಾರ ಸಮರ್ಥಿಸಿಕೊಂಡು ಅವರನ್ನ ಆಹ್ವಾನಿಸಿದಂತಹ ಆಕ್ಷೇಪಾರ್ಹ ಹೇಳಿಕೆಗಳ ಬಗ್ಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಎಲ್ಲಾ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳೊಡನೆ ಸಮಿತಿಯಲ್ಲಿ ಸಾರ್ವಜನಿಕರಿಂದ ಅವರ ಆಯ್ಕೆ ನಿರ್ಣಯ ಕೈಗೊಳ್ಳಲಾಗಿದೆ ಅಂತ ಈಗ ವಾದ ಪ್ರತಿವಾದಗಳು ನಡೀತಾ ಇದೆ. ಹೀಗಾಗಿ ಈಗ Prathap Simha ಅವರು ಸಲ್ಲಿಸಿದಂತಹ ಅರ್ಜಿಯನ್ನ ಕೂಡ ಈಗ ವಜಾಗೊಳಿಸಲಾಗಿದೆ. ದಂಡ ವಿಧಿಸಬೇಕು ಎಂದು ಎಜಿ ಶಶಿಕರ್ ಈಗ ಮಾಹಿತಿಯನ್ನ ಅಂದ್ರೆ ಈ ಬಗ್ಗೆ ಮಾತನಾಡಿರುವಂತದ್ದು.